ಗ್ರಾಮೀಣ ವರದಿಗಾರರ ಸಮಸ್ಯೆ ಅತ್ಯಂತ ದೊಡ್ಡದು, ಇವುಗಳತ್ತ ಗಮನಹರಿಸುವಂತೆ ಜಿಲ್ಲಾ ಸಂಘದವರು ಗಮನ ಹರಿಸಬೇಕು: ಅಶೋಕ ಹೂಗಾರ್. ಅಣ್ಣಿಗೇರಿ ತಮ್ಮೆಲ್ಲರ ಪತ್ರಕರ್ತರ ಸಹಾಯದಿಂದ ಚೇರ್ಮನ್ ರಾಗಿದ್ದು ಹಾಗೂ ಮುಂದೇನೂ ಕೂಡ ಅಣ್ಣಿಗೇರಿ ಅಭಿವೃದ್ಧಿ ವಿಷಯದಲ್ಲಿ ತಾವು ಸಹಾಯ ಸಹಕಾರ ನೀಡುವಂತೆ ಪುರಸಭೆಯ ನೂತನ ಚೇರ್ಮನ್ ರಾದ ರೆಹಮಾನ್ ಸಾಬ್ ಹೊರಗಿನಮನಿ ಮಾತನಾಡಿದರು. ಧಾರವಾಡ ಜಿಲ್ಲೆಯ ಅಣ್ಣಿಗೇರಿ ಪಟ್ಟಣದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಕಾರ್ಯಾಲಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಪತ್ರಿಕಾ ದಿನಾಚರಣೆಯ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಜೆಡಿಎಸ್ ಧುರೀಣರಾದ ಶಿವಶಂಕರ್ ಕಲ್ಲೂರು ಮಾತನಾಡಿ, ಅಭಿವೃದ್ಧಿ ಹಾಗೂ ಸಮಾಜದ ಬದಲಾವಣೆಯಲ್ಲಿ ಪತ್ರಿಕಾ ವರದಿಗಾರರ ಪಾತ್ರ ಬಹಳಷ್ಟು ಮಹತ್ವದಾಗಿರ್ತಕ್ಕಂಥದ್ದು ಎಂದರು. ಅಣ್ಣಿಗೇರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯರು ಆದ ಅಶೋಕ್ ಅಗರ್ವಾಲ್ ಮಾತನಾಡಿ, ಪ್ರತಿ ವರ್ಷ ವೈದ್ಯರ ದಿನಾಚರಣೆ ಅಂಗವಾಗಿ ನಮ್ಮನ್ನ ಕರೆಸಿ ನಮಗೆ ಸನ್ಮಾನ ಮಾಡಿ ಸತ್ಕರಿಸಿದ್ದಕ್ಕೆ ತಮಗೆ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೀವಿ. ತಾವುಗಳು ಕೂಡ ನಮ್ಮನ್ನ ಆಗಾಗ ಕೂಡ ಎಚ್ಚರಿಸುವುದಕ್ಕೆ ನಮಗೆ ಅಭಿನಂದನೆಯನ್ನ ಸಲ್ಲಿಸ್ತೀವಿ ಎಂದರು. ಕಂದಾಯ ಇಲಾಖೆ ರಿಷಿಕುಮಾರ್ ಸಾರಂಗಿ ತಾವೆಲ್ಲ ಸಮಾಜದ ಹಾಗೂ ಹೋಗುಗಳ ಬಗ್ಗೆ ಮತ್ತು ಹಲವಾರು ಸಮಸ್ಯೆಗಳ ಸಮಾಜದಲ್ಲಿ ಕಂಟರಿಸುವಂತಹ ಕಾರ್ಯವನ್ನ ತಾವು ಮಾಡ್ತೀರಿ. ನಮ್ಮ ಒಂದು ಬಯಕೆ ತಾವೆಲ್ಲರೂ ಕೂಡ ಒಂದು ದಿನ ಪಾಸಿಟಿವ್ ಆಗಿ ಸುದ್ದಿಯ ನೋಡಬೇಕು ಎಂಬುದು ನಮ್ಮ ಆಸೆಯಾಗಿದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದ ಹಿರಿಯ ವರದಿಗಾರ ಬಸವರಾಜ್ ಕುಬಸದ ಮಾತನಾಡಿ, ಪತ್ರಿಕಾ ರಂಗದಲ್ಲಿ ಅಪಾರವಾದ ಅನುಭವ ಜೊತೆಗೆ ಬಹಳಷ್ಟು ಜಾಗೃತಿಯಿಂದ ಪತ್ರಿಕಾ ರಂಗದಲ್ಲಿ ಕಾರ್ಯನಿರ್ವಹಿಸಬೇಕು, ಜೊತೆಗೆ ಸಮಾಜದಲ್ಲಿ ಕೂಡ ಒಳ್ಳೆಯ ಹೆಸರನ್ನು ಕೂಡ ತಾವು ಮಾಡಬೇಕು ಎಂದರು. ಈ ಸಂದರ್ಭದಲ್ಲಿ ಶಿವಕುಮಾರ್ ಬಳೆಗಾರ್, ವೀರೇಶ್ ಕುಬಸದ, ವಿಠಲ್ ರಾವ್ ರಾಂಭಟ್ ಹಂದಿಗೋಳ, ರವಿ ಬೆಳೆಹಾರ, ಕರ್ನಾಟಕ ಕಾರ್ಯನಿರತ ಸಂಘದ ತಾಲೂಕು ಅಧ್ಯಕ್ಷ ಈರಪ್ಪ ಗುರಿಕಾರ್, ಕಾರ್ಯದರ್ಶಿ ಜಗದೀಶ್ ಗಾಣಿಗೇರ್, ಅಶೋಕ್ ಹೂಗಾರ್, ವಿಶ್ವನಾಥ ಗಾಣಿಗೇರ, ರಾಜು ಮಣ್ಣನವರ್, ಮಹಂತೇಶ ಹಕ್ಕರಗಿ, ಸೋಮಶೇಖರ್ ಹಿರೇಮಠ್, ರಫೀಕ್ ಕಲೆಗಾರ, ಕಿರಣ್ ಪೂಜಾರ್, ಮಂಜುನಾಥ್ ಮಣ್ಣಪ್ಪನವರ್, ಭರತೇಶ್ ಜೈನ, ಮುದುಕಪ್ಪ ಹಳ್ಳಿ, ಪಾಂಡುರಂಗ ಓಸೇಕರ್, ಕಾರ್ಯನಿರತ ಪತ್ರಕರ್ತರ ಸದಸ್ಯರು, ಹಲವು ಗಣ್ಯರು ಉಪಸ್ಥಿತರಿದ್ದರು. Eerappa Gurikar, Annigeri, SM news Kannada.
ಸತ್ಯ ಅಂತ ಅನ್ಕೊಂತಿದ್ವಿ. ಬಟ್ ಬರ್ಬರ್ತಾ ಯಾಕೋ ಈಗ ಇತ್ತೀಚಿನ ದಿನದೊಳಗೆ ಆ ಪತ್ರಿಕೆಗಳ ಬಗ್ಗೆ ಇರ್ತಕ್ಕಂಥ ಮೌಲ್ಯಗಳು ಕಡಿಮೆ ಆಗ್ತದೆ. ನನ್ನ ವೈಯಕ್ತಿಕ ವಿಷಯಗಳು ಏನಪ್ಪ ಅಂತಂದ್ರೆ, ಎಲ್ಲೇ ಒಂದು ಕಡೆ ಆಸಕ್ತಿ ಅದ್ರ ಬಗ್ಗೆ ಕಡಿಮೆ ಆಗಕತ್ತದ ಮತ್ತು ಎಲ್ಲೇ ಒಂದು ಏನಿದೆ ವೈಯಕ್ತಿಕ ಅವ್ರಿಗೆ ಆಸಕ್ತಿಗೆ ಅನುಗುಣವಾಗಿ ಕೆಲವೊಂದಿಷ್ಟು ಏನು ಆಸಕ್ತಿಗೆ ಅನುಗುಣವಾಗಿ ಪತ್ರಿಕೆಗಳು ಇವತ್ತು ತಮ್ಮ ತಮ್ಮ, ಯಾಕಂದ್ರೆ ಯಾವುದೋ ಒಂದು ಸಂದೇಶ ಬಂತಂದ್ರೆ ಟಿವಿ ಹಚ್ಚಿದ ಅದು ಮೀಡಿಯಾ ಇರ್ಬೋದು ಅಥವಾ ಪೇಪರಿಂಗ್ ಇರ್ಬೋದು, ಟಿವಿ ಹಚ್ಚಿದಾಗ ಎರಡು ಚಾನಲ್ ಹಚ್ಚಿದ್ರೆ ಒಂದು ಚಾನಲ್ ಅದ ಒಂದೇ ವಿಷಯನ ಒಂದು ಪರ ಮಾತಾಡ್ತದೆ, ಇನ್ನೊಂದು ಚಾನಲ್ ಇನ್ನೊಂದು ಚಾನಲ್ ಹಚ್ಚಿದ್ರೆ ಅದೇ ವಿಷಯನ ಇನ್ನೊಬ್ಬರ ಬಗ್ಗೆ ಪರ ಮಾತಾಡ್ತದೆ. ಯಾಕಂದ್ರೆ ಯಾವುದನ್ನು ನಾವು ನಂಬಬೇಕು ಇವತ್ತು ಅದು ನಮಗೆ ಪ್ರಶ್ನೆಯಾಗಿ ಕಾಡ್ತದೆ.
ಒಂದು ವಿಷಯನ ಒಂದು ಚಾನಲ್ನಾಗ ಒಬ್ಬರ ಪರವಾಗಿ ಮಾತಾಡ್ತಾರೆ, ಇನ್ನು ಅದು ಇನ್ನೊಂದು ವಿಷಯ ಅದೇ ವಿಷಯನ ಇನ್ನೊಂದು ಚಾನಲ್ನಾಗ ಇನ್ನೊಬ್ಬರ ಪರವಾಗಿ ಮಾತಾಡ್ತಾರೆ. ಹಾಗಾದ್ರೆ ಜನಕ್ಕೆ ಯಾವ್ದು ಸತ್ಯ ಅನ್ನೋದನ್ನ ಗೊಂದಲಮಯ ಆಗ್ತದೆ. ಹಾಗಾದ್ರೆ ಹಿಂಗೆ ಎಲ್ಲ ಆಗ್ತಕ್ಕಂಥ ಕಾರಣಗಳೇನು? ಅವ್ರಿಗೆ ಇಡೀ ಒಂದು ಚಾನಲ್ ಒಂದು ಅಥವಾ ಹಳೇ ಒಂದು ಯಾವ್ದೋ ಪೇಪರ್ನಪ್ಪ ಅಂತಂದ್ರೆ ಅದು ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ಆರ್ಡರ್ ಗತಿ ಹಾಕಿತ್ತು ಅವಾಗ, ಅವಾಗಿನ ಕಾಲದಾಗ. ಈಗ ಅವ ಯಾಕೆ ಆಗ್ತಾ ಇಲ್ಲ ಅನ್ನೋದು ನಮ್ಗೆಲ್ಲ ಪ್ರಶ್ನೆ ಕಾಡ್ತದೆ.
ಭಾರಿ ಚಲೋ ಉದ್ಯೋಗ ಐತಿ, ಬಟ್ ತಾವು ಇದು ಪಾಸಿಟಿವ್ ಥಿಂಕಿಂಗ್, ಪಾಸಿಟಿವ್ ಕನ್ಸ್ಟ್ರಕ್ಷನ್ ಒಳಗೆ ಮಾಡಬೇಕಾಗುತ್ತೆ. ಅದು 90% of you are doing. ಇನ್ನೂ ಸ್ವಲ್ಪ ಮಂದಿ ಏನೈತೆ, ಅದು ನೆಗೆಟಿವಿಟಿ ಮಾಡಿದಾಗ ಏನಾಗ್ತದೆ ಅಂದ್ರೆ ಸಮಾಜಕ್ಕೆ ಏನು ಸಿಗಬೇಕು ಅದು ಸಿಗಂಗಿಲ್ಲ. ಸಮಾಜಕ್ಕೆ ಸಿಗೋಕ್ಕಿಂತ ಬೆಟರ್ ಸಿಗಾಕ ನಾವೇ ಕಾರಣಗಳು ಇರ್ತೀವಿ. ನಾವು ಅದಕ್ಕೆ ಏನು ಮಾಡಬೇಕು? ಈಗ ಫಾರ್ ಎಕ್ಸಾಂಪಲ್ ನಾವೆಲ್ಲ ಏನು ಮಾಡ್ತೀವಿ, ನೀವು ಕರೆಕ್ಟಾಗಿ ಅವರಿಗೆ ಬೀಚ್ ಹೇಳಿದ್ರೆ you are 100% best guides. Just ಒಬ್ರು ಹೇಳಿದ್ರೆ ಏನಂದ್ರೆ, ನೀವು ಒಂದು CM ಇಂದ ಕೆಳಗೆ ತಗೋಬಹುದು, ಒಂದು ಡಿಸಿಷನ್ CM ಮಾಡ್ಬೋದು. ಅದು ಬೇರೆ ಯಾರಿಗೆ ಈ ಪವರ್ಸ್ ಇಲ್ಲ, ಒಬ್ರು ಒಬ್ರಿಗೆ ಇದೆ. ಅದು ಯಾರಿಗೆ? ಮಾಧ್ಯಮಕ್ಕೆ ಮಾತ್ರ. ಅಂದ್ರೆ ಮಾಧ್ಯಮಿಗೆ ಅವ್ರದ ಯಥಾಶಕ್ತಿಯಾಗಿ ಅವ್ರ ಒಳಗೆ ಏನೈತಿ ಆ ವ್ಯಾಲ್ಯೂಸ್ ಮಾಧ್ಯಮ ಮಾತ್ರ ಗೊತ್ತಿದೆ, ಬೇರೆ ಯಾರಿಗೂ ಗೊತ್ತಾಗೋದಿಲ್ಲ. ಫೋರ್ತ್ ಏನಿದೆ, ತಾವೇ ಇಲ್ಲಿ ಅಂದ್ರೆ ನಾನು ನೀರೊಳಗೆ ನೋಡಿದ್ದೀನಿ, ಮುಂಜಾನೆ 5 ಗಂಟೆ ಅಂದ್ರೆ ನಾವು 5 ಗಂಟೆಗೆಲ್ಲ ಹೋಗ್ತಾ ಇರ್ತೀನಿ, ನೋಡ್ತೀನಿ. 5 ಗಂಟೆಗೆ ಒಂದು ಬೈಕ್ ತೊಗೊಂಡು ಸೈಕಲ್ ತೊಗೊಂಡು ಪದೇ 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 ಒಂದೊಂದು ಮನೆ ಮನೆಗೆ ಪೇಪರ್ ಮುಗಿಸ್ತೀನಿ. ಈ ಕಾರ್ಯ ನಾವು ಇದು ನಮಗೆ ಲಕ್ಷ ರೂಪಾಯಿ ಕೊಟ್ಟು ನಾವು ಮಾಡೋಕ್ಕಾಗತ್ತೆ ಸರ್, ರೆಡಿ ಇಲ್ಲ. ಅದು ಮಾಡೋದಕ್ಕೆ we are always thankful to ನಿಮಗೆ ಸದಾ ನಾವು ರೆಡಿ ಇರ್ತೀವಿ. ಫೋರ್ತ್ ಏನಿದೆ, ಈಗ ನಾವು ಫಾರ್ ಎಕ್ಸಾಂಪಲ್ ಎಲ್ಲಿ ತಪ್ಪಾಗ್ತದೆ ಏನಾಗ್ತದೆ, ನಾವು ಸಮಾಜದೊಳಗೆ ನೆಗೆಟಿವ್ ಆಗಿ ತಗೋಬಾರ್ದು. Because they are guiding us, they are guiding in better ways, they are guiding in a best ways. ನಾವು ಅದಕ್ಕೆ ಪಾಸಿಟಿವ್. ಜಸ್ಟ್ ಫಾರ್ ಎಕ್ಸಾಂಪಲ್, ನಿನ್ನೆ ನಮ್ಮ ಇದು ದವಾಖಾನಿಂದ ಟಾಯ್ಲೆಟ್ ಬಗ್ಗೆ ನನಗೆ ಇಷ್ಟು ವರ್ಷದಿಂದ ಹೇಳೋವಾಗಿಲ್ಲ. ಅಟ್ಲೀಸ್ಟ್ ಕನಿಷ್ಠ ಒಂದು ವರ್ಷ ನಮ್ಮ ಕಡೆ ಚಾರ್ಜ್ ಇದ್ದ ಪ್ರತಿಯೊಬ್ಬರಿಗೆ ಹೇಳ್ತಾರೆ, ನಾನು ಪಬ್ಲಿಕ್ ನೆಕ್ಸ್ಟ್ ಒಳಗೆ ಬಂದಿರಿ. ಆ್ಯಕ್ಚುಲಿ ಹೆಂಗೆ ಹೇಳಿದ್ರೆ ನಾವು ಮೇಲೆ ಸಿಟ್ ಆದ್ವಿ, ನಮಗೆ ಹೇಳಿಲ್ಲ ಕೇಳ ಯಾಕೆ ಮಾಡ. ನಾವು ಅವ್ರಿಗೆ thanks ಹೇಳ್ತೀನಿ, ನೀವು ಮಾಡಿದ ಕೆಲಸ ನನಗೆ ಒಂದು ವರ್ಷದಿಂದ ಮಾಡೋದೇ ನೀವು ಒಂದು ದಿವಸ ಮಾಡಿ ತೋರಿಸಿದೆ. ಬಟ್ ಇನ್ನೂ ಬೆಟರ್ ವೇ ಒಳಗೆ ಕವರೇಜ್ ಮಾಡಬೇಕಾಗಿತ್ತು. ಅಂದರೆ ಏನು, why we are telling this, why am telling? ಯಾಕಂದ್ರೆ ಆ ಸಮಾಜಕ್ಕೆ ಸಿಗೋದು ಈಗ ಫಾರ್ ಎಕ್ಸಾಂಪಲ್ ಒಂದು ಸಿಂಪಲ್ ವ್ಯವಸ್ಥೆ ಇದೆ, ಅದರೊಳಗೆ ಏನು ಸಿಗಬೇಕು ಅವ್ರಿಗೆ? ಮೂಲಭೂತ ಸೌಕರ್ಯ. ಮೂಲಭೂತ ಸೌಕರ್ಯ ಏನಾಗ್ತದೆ? ಒಂದು ಹೋಗಾಕ ಟಾಯ್ಲೆಟ್, ಒಂದು ಕುಡಿಯಾಕ ನೀರು ಸಿಗ್ಬೇಕು, ಎಲ್ಲರಿಗೂ ಸಿಗ್ಬೇಕು. ನಮ್ಮಲ್ಲಿ ಆ ವ್ಯವಸ್ಥೆ ಇಲ್ಲ. ಯಾಕಂದ್ರೆ ನಮಗಿನ್ನ ಮುಂಚಿನವರು ಸರಿಯಾಗಿ ಮಾಡೋಕ್ಕಾಗಿಲ್ಲ. ಸೆಕೆಂಡ್, ಆ ವ್ಯವಸ್ಥೆನೂ ಅಳಗಾಡ್ ಹೋಗಿದ್ವಿ. ಅದು ನಾ ಹೇಳ್ದ ಅವ್ರು ಇಲ್ಲ ಸರ್, ನಮ್ಮ ಕೆಲಸ ಇಲ್ಲ, ಇದು ನಿಮ್ಮ ಕೆಲಸ, ನಮ್ಮ ಕೆಲಸ ಇಲ್ಲ, ಮತ್ತೆ ನೀವು ಉದ್ಯೋಗ ಯಾಕೆ ಬಂದಿರಿ, ನಿಮ್ಮ ಕೆಲಸ ನೀ ಯಾಕೆ ಕೆಲಸ ಯಾಕೆ ಮಾಡ್ತೀರಿ, ಇದು ನಮಗೆ ಹೇಳೋದು ಅವ್ರಿಗೆ ಆಗ್ತಾ ಇಲ್ಲ. ಅವರು ತಾವೇ ಒಂದೇ ದಿವಸಕ್ಕೆ ಮಾಡ್ತೀನಿ. I am thankful to you everybody. ನೀವು ಒಂದಿಲ್ಲ, ಆ್ಯಕ್ಚುಲಿ ಎಲ್ಲ ಮಾಧ್ಯಮ ಆಗಬೇಕಾಗಿತ್ತು, ನೀವು ಯಾಕಾಗಿಲ್ಲ ನಮಗೆ ಗೊತ್ತಾಗಿಲ್ಲ. That is what I am making. Last ಏನಂದ್ರೆ, ಈಗ ನಾವೆಲ್ಲ ಕೆಲಸ ಮಾಡ್ತೀವಿ, ತಾವೆಲ್ಲ ಕೆಲಸ ಮಾಡ್ತೀವಿ, there is nobody to appreciate it. ಆ ಕೆಲಸ ನಿಮ್ಮ ಈರಣ್ಣ ಸಾಹೇಬಲ್ಲಿ ಕುಂತು ಮಾಡ್ತಾ ಇದ್ದಾರೆ.
ವ್ಯಕ್ತಿಯು ಪತ್ರಕರ್ತನಾಗಿ ಕೆಲಸ ಮಾಡುವಂತ ಒಂದು ಅವಕಾಶ ಸಿಗ್ತೈತೆ ಅಂದ್ರೂ, ಆದರೆ ಪತ್ರಕರ್ತನಿಗಿರುವಂಥ ಗೌರವ ಆ ಸಾಮಾಜಿಕ ಜಾಲತಾಣದ ಕೆಲಸ ಮಾಡೋದು ಸಿಗುವುದಿಲ್ಲ. ಒಬ್ಬ ಜಾಲತಾಣದ ಪ್ರಮುಖ ಅಂತ ಅನ್ಸ್ಕೋಬೇಕಂದ್ರೆ ನಾವು ಇಡೀ ದಿನ ಅದನ್ನೇ ಮಾಡ್ಬೇಕು.
ಇವತ್ತು ರಾಜಕೀಯ ಪಕ್ಷಗಳು ಕೆಲವು ಪ್ರಕೋಷ್ಠ ಮಾಡ್ತಾವೆ. ಒಂದು ಸಾಮಾಜಿಕ ಜಾಲತಾಣಕ್ಕಂತ ಸಪ್ರೇಟ್ ಒಂದು ವಿಂಗ್ ಮಾಡಿದ್ರು. ಇದ್ರ ಈ ತಾಲೂಕಿನ ಸಾಮಾಜಿಕ ಜಾಲತಾಣದ ಅಧ್ಯಕ್ಷ, ಇವ ಸಂಚಾಲಕ ಈ ಥರದ. ಅಂದ್ರೆ ಅವನು ಒಂದು ಟೈಪ್ ಆ ಪಕ್ಷಕ್ಕೆ ಮಾಧ್ಯಮದ ಒಬ್ಬ ವರದಿಗಾರ ತಮ್ಮ ಪಕ್ಷದ ಚಟುವಟಿಕೆ ಅವುಗಳನ್ನು ಪ್ರಚುರಪಡಿಸುವಂಥದ್ದು, ಸಾರ್ವಜನಿಕರಿಗೆ ತಿಳಿಸುವಂಥದ್ದು, ಜನರನ್ನು ಜಾಗೃತಗೊಳಿಸುವಂಥದ್ದು, ಪಕ್ಷವನ್ನು ಸಂಘಟನೆ ಮಾಡುವಂಥದ್ದು, ಮತದಾರರ ತಿಳುವಳಿಕೆ ತರುವಂಥದ್ದು, ತಮ್ಮ ಅಭಿವೃದ್ಧಿ ಕೆಲಸಗಳನ್ನು ಪ್ರಚುರಪಡಿಸುವಂಥದ್ದು, ಇದು ಆ ಒಂದು ಸಾಮಾಜಿಕ ಜಾಲತಾಣದ ಪ್ರಕೋಷ್ಠದ ಕೆಲಸಗಳಾಗ್ತದೆ. ಅಲ್ಲೂ ಕೂಡ ಒಬ್ಬ ಪತ್ರಕರ್ತರನ್ನ ನಾವು ಕಾಣ್ತೀವಿ. ಇದೆಲ್ಲವನ್ನು ಮೀರಿದ ಮೇಲೂ ಕೂಡ ಇವತ್ತಿಗೂ ಮುದ್ರಣ ಮಾಧ್ಯಮ ತನ್ನ ಶಕ್ತಿಯನ್ನು
ಅನ್ನೋದು ಬರೀ ವರದಿ ಮಾಡೋದಷ್ಟೇ ಅಲ್ಲ, ಈ ದೇಶದ ಎಲ್ಲ ಆಗುಗಳನ್ನ ತಮ್ಮ ಗಮನದಲ್ಲಿ ಇಟ್ಕೊಂಡು, ಪ್ರತಿಯೊಬ್ಬರ ಮನೆ ಮನೆಯ ಸಮಸ್ಯೆಯನ್ನು ಗಮನದಲ್ಲಿ ಇಟ್ಕೊಂಡು, ಪ್ರತಿಯೊಂದು ಈಗ ಮನೆ ಮನೆಯಿಂದ ಸರ್ವರಿಂದ ಕಲ್ತಿರ್ತಾರೋ ಸರ್ವಜ್ಞ ಹೆಂಗಾದ ಹಾಗೆ ಪ್ರತಿಯೊಂದು ಸಮಸ್ಯೆಗಳನ್ನು ಆಲಿಸಿ ಅದರಿಂದ ನೋಡಿ ಬೆಳೆದಂತ ಸಾಕಷ್ಟು ಉದಾಹರಣೆಗಳದಾವು. ಹಾಗಾಗಿ ಊರಿನಲ್ಲಿರ್ಬೋದು ಅಥವಾ ಬೇರೆ ಕಡೆ ಬೇರೆ ಕಡೆಯಲ್ಲಿರ್ಬೋದು, ಎಲ್ಲ ಈ ರೀತಿಯಾದಂತಹ ವಿಷಯಗಳನ್ನ ವರದಿ ಮಾಡಿ ನಮ್ಗೆಲ್ಲರಿಗೂ ಅನುಕೂಲ ಮಾಡಿಕೊಡ್ತಕ್ಕಂತಹ ತಮ್ಮ ಎಲ್ಲ ಪತ್ರಕರ್ತರಿಗೂ
ವಿಷಯವನ್ನು ತಿಳ್ಕೊಳ್ಳುವಂತ ಅವಕಾಶ ಮಾಡಿಕೊಟ್ಟಿರಿ. ಇದಕ್ಕೆ ವಿಶೇಷವಾಗಿ ಹಾಗೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ. ಮುಂದಿನ ದಿನಮಾನಗಳಲ್ಲಿ ಉಜ್ವಲ ಭವಿಷ್ಯ ನಿಮ್ಮ ಪತ್ರಿಕಾ ರಂಗದಲ್ಲಿ ನಿಮ್ಗೆ ಸಿಗಲಿ ಅಂತ ಹೇಳ್ತಾ ಧನ್ಯವಾದಗಳನ್ನು ಹೇಳ್ತೇನೆ.